ತಿರಸ್ಕೃತೆ. ಕಳೆದ ಸಂಚಿಕೆಯಲ್ಲಿ ಋತುಮತಿಯಾಗದ ಹೆಣ್ಣು ಸಾಕಿ ಜೀವನದಲ್ಲಿ ನೊಂದು ಬೆಂದು ಕಷ್ಟದಲ್ಲಿ ಕಳೆದು ಹೋಗಿದ್ದಳು. ಅವಳ ಕಷ್ಟವನ್ನು ನೋಡಲಾರದ ಅವಳ ಬಾಲ್ಯ ಸ್ನೇಹಿತ ಪ್ರಭು ಅವಳನ್ನು ಮದುವೆಯಾಗಲು ಬಂದ. ಇದಕ್ಕೆ ಸಾಕಿ ಒಪ್ಪುವಳೇ? ಸಾಕಿ ಪ್ರಭುವಿಗೆ ಒಂದು ಪತ್ರ ಬರೆದಿದ್ದಳು. ಆ ಪತ್ರದಲ್ಲಿ ಏನೆಂದು ಬರೆದಿದ್ದಳು ತಿಳಿಯೋಣ ಈ ಸಂಚಿಕೆಯಲ್ಲಿ. ಪ್ರಭು, ಜೀವನದಲ್ಲಿ ಈ ಸಾಕಿ ಎಲ್ಲರಿಗೂ ಸಾಕಾಗಿ ಹೋಗಿದ್ದಾಳೆ. ಎಲ್ಲರಿಗೂ ಸಾಕಾದ ಈ ಸಾಕಿ ನಿಂಗೆ ಯಾಕೆ ಬೇಕಾಗ್ತಾ ಇದ್ದಾಳೆ? ನನ್ನಿಂದ ನಿಂಗೆ ಯಾವುದೇ ನೆಮ್ಮದಿ, ಸುಖ, ಸಂತೋಷ ಸಿಗುವುದಿಲ್ಲ. ನನ್ನ ಬಗ್ಗೆ ಚಿಂತಿಸುವುದು ಬಿಡು. ಸಾಕಾಗಿದೆ ಪ್ರಭು ಈ ಜೀವನ. ಜೀವನಕ್ಕೂ ನಾನು ಸಾಕಾಗಿ ಬಿಟ್ಟಿದ್ದೀನಿ. ನಾನು ಇನ್ನು ಬದುಕಿ ಮಾಡೋದು ಏನೂ ಇಲ್ಲ. ಈ 6 ವರ್ಷದಲ್ಲಿ ನನಗೆ ಬರೀ ನೋವು, ಅವಮಾನ, ಕಷ್ಟ ಇದೇ ಸಿಕ್ಕಿರೋದು. ನನಗೆ ನಿನ್ನ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ, ಆದರೆ ಆ ಯೋಗ್ಯತೆ ನನಗಿಲ್ಲ. ಎಣ್ಣೆ ಆಗದ ಈ ಹೆಣ್ಣು ಅನ್ನಿಸಿಕೊಂಡ ನಾನು ಈ ಭೂಮಿಗೂ ಕೂಡ ಭಾರ ಪ್ರಭು. ಒಳ್ಳೆ ಹುಡುಗಿಯನ್ನು ಮದುವೆಯಾಗಿ ಜೀವನದಲ್ಲಿ ಸುಖವಾಗಿರು. ನನ್ನನ್ನು ಮದುವೆ ಆಗುವ ಹುಚ್ಚು ಆಲೋಚನೆ ದಯವಿಟ್ಟು ಬಿಟ್ಟು ಬಿಡು ಪ್ರಭು. ಒಂದು ವೇಳೆ ನೀನು ಹೀಗೆ ಮಾಡಿದರೆ ಊರಿನವರ ಮುಂದೆ ತುಚ್ಛವಾಗಿ ಬಿಡ್ತೀಯ. ನನ್ನನ್ನು ಮಾತ್ರ ಹಂಗಿಸ್ತಿರೋ ಈ ಜನರು ನನ್ನ ದಸೆಯಿಂದ ನಿನ್ನನ್ನು ಕೂಡ ಕೀಳಾಗಿ ನೋಡಿ ಹಂಗಿಸ್ತಾರೆ. ಜೀವನ ಪರ್ಯಂತ ಇಂಥ ನತದೃಷ್ಟ ಹೆಣ್ಣಿನ ಜೊತೆ ನೀನು ಬದುಕೋದು ಬೇಡ ಪ್ರಭು. ಮುಂದಿನ ಜನ್ಮ ಅಂತ ಇದ್ದರೆ ನಿನ್ನ ಮಗುವಾಗಿ ಹುಟ್ಟಿ ಬರ್ತೀನಿ. ನನ್ನ ಮೇಲೆ ತುಂಬ ಪ್ರೀತಿ ಹಾಗೂ ಕಾಳಜಿ ಮತ್ತು ಕರುಣೆ ತೋರಿದ್ದಕ್ಕೆ ನಿನಗೆ ನನ್ನ ಧನ್ಯವಾದಗಳು. ಇನ್ನೆಂದೂ ಬಾರದ ಲೋಕಕ್ಕೆ ಪ್ರಯಾಣ ಬೆಳೆಸಲು ಹೊರಟಿರುವೆ. ಹೋಗುತ್ತಿದ್ದೇನೆ ಪ್ರಭು. ಅವಳ ಪತ್ರ ನೋಡಿ ಅವನ ಕಣ್ಣ ಹನಿ ನಿಲ್ಲದಾಯಿತು. ಬೇಗನೆ ಅವಳ ಹೊಲದ ಬಳಿ ಓಡಿದ. ಅಲ್ಲಿನ ಅವರ ತೋಟದ ಮನೆಯನ್ನು ನೋಡಿದ. ಅಲ್ಲಿ ಅವಳು ಇರಲಿಲ್ಲ. ಸಾಕಿ, ನೀನು ಈ ನಿರ್ಧಾರ ತಗೊಳ್ಳೋಕೆ ನಾನೇ ಕಾರಣ ಆಗಿಬಿಟ್ಟೆ. ಹೇಗೋ ಇದ್ದೆ ನೀನು, ಆದರೆ ನಾನು ಏನೇನೋ ಹೇಳಿ ನಿನ್ನ ಮನಸ್ಸಿಗೆ ನೋವು ಮಾಡಿಬಿಟ್ಟೆ ಸಾಕಿ ಎಂದು ಪ್ರಭು ಬಡಬಡಾಯಿಸುತ್ತಾ ಅವರ ಮನೆಗೆ ಹೋದ. ಅಲ್ಲಿ ಅವಳ ಅಕ್ಕ ತಂಗಿಯರು ಹರ್ಷೋದ್ಗಾರ, ನಗು ಕೇಕೆ ಕೇಳಿಸಿ ಅವಳು ಇಲ್ಲಿಲ್ಲ ಎಂದು ತಿಳಿದು ಅವನ ತಲೆ ಕೆಟ್ಟಂತಾಗಿತ್ತು. ತಲೆ ಮೇಲೆ ಕೈ ಹೊತ್ತು ಕುಳಿತು ಅವನಿಗೆ ನೆನಪಾಗಿದ್ದು ಪಕ್ಕದ ಊರಿನ ತುಂಬು ಕೆರೆ. ಅಯ್ಯೋ ದೇವ ಎಂದು ಅಲ್ಲಿಂದ ಎದ್ದು ಪಕ್ಕದ ಊರಿನ ಕೆರೆಯ ಕಡೆ ಓಡಿದ. ನಾನು ಓಡಿಕೊಂಡು ಹೋದರೂ ಅಲ್ಲಿಗೆ ತಲುಪಲು ಅರ್ಧ ಗಂಟೆ ಬೇಕು. ದೇವರೇ, ಅವಳನ್ನು ಕಾಪಾಡು ಎಂದು ಮೊರೆಯಿಡುತ್ತಾ ಅವನ ನಡಿಗೆಯ ವೇಗವನ್ನು ಹೆಚ್ಚಿಸಿದ. ಅಲ್ಲಿಗೆ ತಲುಪಿದಾಗ ಸೂರ್ಯ ತನ್ನ ಕಾರ್ಯ ಮುಗಿಸಿ ತನ್ನ ಮನೆಗೆ ವಿಶ್ರಾಂತಿಗೆ ತೆರಳುತ್ತಿದ್ದ. ಆಗಸದಲ್ಲಿ ಸಂಜೆಗತ್ತಲು ಆವರಿಸುತ್ತಿತ್ತು. ಹಕ್ಕಿಗಳು ತಮ್ಮ ಗೂಡು ಸೇರಲು ಆವರಿಸಿ ಸದ್ದು ಮಾಡುತ್ತಾ ಹಾರುತ್ತಿದ್ದವು. ಅದೊಂದು ದೊಡ್ಡ ಕೆರೆ. ಅವನ ಡವಗುಡುವ ಎದೆಬಡಿತ ಅವನ ಪಕ್ಕದೂರಿಗೂ ಕೇಳಿಸುವಂತೆ ಇತ್ತು. ಪ್ರಭು ಅಲ್ಲಿ ಹೋದಾಗ ದೂರದಲ್ಲಿ ಒಂದು ಮನುಷ್ಯ ಆಕೃತಿ ಕೆರೆಯ ದಡದಲ್ಲಿ ಕೆರೆಯ ನೀರಿಗೆ ಕಾಲು ಇಳಿಬಿಟ್ಟು ಕುಳಿತಿರುವುದು ಕಾಣಿಸಿತು. ಹೆದರುತ್ತಲೇ ಅದರ ಹತ್ತಿರ ಹೋದ ಅವನಿಗೆ ಅದು ಸಾಕಿ ಎಂದು ತಿಳಿದಾಗ ಹೋದ ಜೀವ ಮರಳಿ ಬಂದಂತೆ ಆಯಿತು. ಸಾಕಿ ಎಂದ ಅತಿ ಒಲವಿಂದ. ಬಾ ಪ್ರಭು, ನೀನು ಬರ್ತೀಯಾ ಅಂತ ನಾನು ತಿಳಿದಿರಲಿಲ್ಲ. ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ನಾನೇ ಬರ್ತಾ ಇದ್ದೆ ಪ್ರಭು ಎಂದಳು ಸಾಕಿ. ಸಾಕಿ, ಈ ಪತ್ರ ನನಗೆ ನೀನೇ ಬರೆದು ಇಟ್ಟಿದ್ದು ಅಲ್ವಾ? ಇದು ನೋಡಿದ ಕೂಡಲೇ ನನ್ನ ಜೀವವೇ ಹೋದ ಹಾಗಾಗಿತ್ತು ಸಾಕಿ ಎಂದು ಪ್ರಭು ಬೈಯೋಣ ಎಂದು ಬಾಯಿ ತೆರೆದೆನು. ಅಷ್ಟರಲ್ಲಿ, ಹೌದು, ಸಾಯೋಣ ಎಂದೇ ಬಂದೆ ಕಣೋ, ಆದರೆ ಯಾಕೋ ಗೊತ್ತಿಲ್ಲ ಪ್ರಭು, ಸಾಯೋಕೆ ಮನಸ್ಸು ಬರ್ತಿಲ್ಲ. ನನ್ನ ಜೀವನ ಇಷ್ಟಕ್ಕೆ ಮುಗಿಯುವುದನ್ನು ನನ್ನ ಆತ್ಮಸಾಕ್ಷಿ ಒಪ್ಪಲಿಲ್ಲ.
ಮುಳುಗುವವರಿಗೆ ಹುಲ್ಲುಕಡ್ಡಿಯು ಆಸರೆಯಾಗಿರುತ್ತಂತೆ. ಆದರೆ ಇಲ್ಲಿ ನನಗೆ ಪ್ರಭು ಎಂಬ ದೊಡ್ಡ ಮರವೇ ಆಸರೆಯಾಗಿ ನಿಲ್ಲುತ್ತೇನೆ ಎಂದು ಹೇಳಿದಾಗ ಅದನ್ನು ನನ್ನ ಕಾಲಲ್ಲಿ ಒದ್ದು ನಾನು ಸಾಯುವುದು ಎಷ್ಟು ಸರಿ ಎನ್ನಿಸಿತು. ಪ್ರಭು, ನನ್ನ ಜೊತೆ ಇರ್ತೀಯಾ? ನಾನು ಏನಾದರೂ ಸಾಧಿಸಿ ತೋರಿಸಲು ನನಗೆ ನೀನು ಸಹಾಯ ಮಾಡ್ತೀಯಾ? ನಿನ್ನ ಜೀತದ ಆಳಾಗಿ ಬೇಕಿದ್ದರೂ ಇರ್ತೀನಿ ಪ್ರಭು, ಆದರೆ ನನಗೆ ನಿನ್ನ ಆಸರೆ ಕೊಡ್ತೀಯಾ? ಅವಳು ಅವನ ಪಾದಗಳನ್ನು ಹಿಡಿದು ಅವುಗಳ ಮೇಲೆ ತನ್ನ ತಲೆಯನ್ನಿಟ್ಟು ತನ್ನ ಕಣ್ಣೀರಿನ ಅಭಿಷೇಕ ಮಾಡತೊಡಗಿದಳು. ಹುಚ್ಚುಡ್ಗಿ, ನಾನು ನಿನ್ನೆ ಹೇಳಿದ್ದು ಕೂಡ ಇದೇ ಅಲ್ವಾ ಎಂದುಕೊಂಡ ಮನಸ್ಸಿನಲ್ಲಿ. ಇಲ್ಲ ಸಾಕಿ, ನೀನು ಹೇಳಿದ್ದಕ್ಕೆ ನಾನು ಒಪ್ಪೋದಿಲ್ಲ ಎಂದು ಕಡ್ಡಿ ತುಂಡು ಮಾಡಿದಂತೆ ಹೇಳಿದ ಪ್ರಭು. ಅವನೆಡೆಗೆ ಸಾಕಿ ಮರುಕ ಹಾಗೂ ಆಶ್ಚರ್ಯದಿಂದ ನೋಡಿದಳು. ನೀನು ಹೇಳಿದೆಯಲ್ಲ ಜೀತದ ಆಳಾಗಿ ಇರ್ತೀನಿ ಎಂದು, ಅದಕ್ಕೆ ನಾನು ಒಪ್ಪುವುದಿಲ್ಲ ಎಂದೆ. ನನ್ನ ಹೃದಯದ ಪಟ್ಟದರಸಿಯಾಗಿ ನೀನು ಇರಬೇಕು ಸಾಕಿ. ಅವನ ಒಲವು ಆ ಮಾತಿನಲ್ಲಿ ತುಂಬಿ ತುಳುಕುತ್ತಿತ್ತು. ಆದರೆ ನನ್ನಿಂದ ನಿನಗೆ ಮತ್ತೇನೋ ಹೇಳಲು ಹೊರಟವಳನ್ನು ಅವನ ಕೈಗಳು ಅವಳ ಬಾಯಿಯ ಮೇಲೆ ಹೋಗಿ ತಡೆದವು. ನಿನ್ನಿಂದ ನನಗೆ ಬೇಕಾಗಿರೋದು ಕೇವಲ ನಿನ್ನ ನಿರ್ಮಲ ನಿಷ್ಕಲ್ಮಶ ಅಪರಿಮಿತ ಪ್ರೀತಿಯಷ್ಟೇ. ಅದು ಸಿಗುತ್ತೆ ಅಲ್ವಾ ಸಾಕಿ? ಈಗ ಪ್ರಭುವಿನ ಕೈಗಳು ಸಾಕಿಯ ಕೈಗಳನ್ನು ಬೆಸೆದಿದ್ದವು. ಅವಳ ಕಣ್ಣೀರೇ ಉತ್ತರ ನೀಡಿತ್ತು. ಅದನ್ನು ಒರೆಸಿ, ನಿನ್ನ ಕಣ್ಣೀರು ಇಂದಿಗೆ ಮುಗಿಯಿತು ಸಾಕಿ, ಇನ್ನು ಮುಂದೆ ನನ್ನ ಸಾಕಿ ನೀನು, ಮಿಸಸ್ ಪ್ರಭು ನೀನು ಎಂದು ಅವಳನ್ನು ಅವನ ಎದೆಗಾನಿಸಿಕೊಂಡ. ಪುಟ್ಟ ಕೋಳಿಮರಿ ತನ್ನ ಅಮ್ಮನ ಬೆಚ್ಚನೆಯ ಶಾಖದಲ್ಲಿ ಇರುವ ಹಾಗೆ ಅವನ ಎದೆಗೂಡಿನಲ್ಲಿ ಅವಳು ಮುದುರಿಕೊಂಡು ಕುಳಿತಳು. ಸಾಕಿ, ಹೆಣ್ಣು ಕೇವಲ ಭೋಗದ ವಸ್ತುವಲ್ಲ, ಅಥವಾ ಮಕ್ಕಳನ್ನು ಹೆತ್ತುಕೊಡುವ ಯಂತ್ರವೂ ಅಲ್ಲ, ಅಥವಾ ನಾವು ಬಯಸಿದಾಗ ನಮ್ಮ ದೇಹವಾಂಛೆ ತೀರಿಸುವ ಆಟದ ಗೊಂಬೆಯೂ ಅಲ್ಲ. ಅವಳು ದೇವತೆ. ಅವಳನ್ನು ಕೇವಲ ಕಾಮದೃಷ್ಟಿಯಿಂದ ನೋಡುವುದು ಬಿಟ್ಟು ಪೂಜ್ಯ ಭಾವನೆಯಿಂದ ನೋಡಿದರೆ ಯಾವುದೇ ಹೆಣ್ಣು ಕೂಡ ದೌರ್ಜನ್ಯಕ್ಕೆ ಒಳಗಾಗುವುದಿಲ್ಲ. ನಿನ್ನೆಲ್ಲ ಜವಾಬ್ದಾರಿ ನನ್ನದು ಎಂದು ಅವಳಿಗೆ ಅಭಯ ನೀಡಿದ. ಪ್ರಭು, ನಿನ್ನ ಅಮ್ಮ, ನನ್ನ ಮನೆಯವರು ಹಾಗೂ ಈ ಊರಿನ ಜನರು ಸುಮ್ಮನೆ ಇರ್ತಾರಾ? ಹೆದರುತ್ತಲೇ ಕೇಳಿದಳು ಸಾಕಿ. ಮಾತನಾಡುವ ಜನರು ಏನೇ ಆದರೂ ಮಾತನಾಡುತ್ತಾರೆ ಸಾಕಿ, ಒಳ್ಳೆಯದಾದರೂ ಕೆಟ್ಟದ್ದೇ ಆದರೂ ಆಡಿಕೊಳ್ಳುತ್ತಾರೆ. ಅವರ ಚಿಂತೆ ಬಿಡು ಸಾಕಿ, ನಾಳೆಯೇ ಮದುವೆ ಆಗೋಣ. ಮುಂದಿನ ಪರಿಣಾಮದ ಅರಿವು ಪ್ರಭುವಿಗಿದ್ದರೂ ಕೂಡ ಅವನು ದೃಢ ನಿರ್ಧಾರ ಮಾಡಿಯಾಗಿತ್ತು. ಮರುದಿನ ಪೇಟೆಗೋಗಿ ಒಂದು ಮಂಗಳಸೂತ್ರ ತಂದ. ಶುಕ್ರವಾರ ಸಾಕಿಯನ್ನು ದೇವರ ಗುಡಿಯಲ್ಲಿ ವಿವಾಹವಾದ, ಯಾರಿಗೂ ಸಹ ತಿಳಿಯದೆ. ಆದರೆ ಅದನ್ನು ಊರಿನ ಒಂದು ಜೊತೆ ಕಣ್ಣುಗಳು ನೋಡಿಬಿಟ್ಟಿದ್ದವು. ಅಷ್ಟೇ ಸಾಕಿತ್ತು ಈ ವಿಚಾರ ಕಾಡ್ಗಿಚ್ಚಿನಂತೆ ಊರಿನ ತುಂಬ ಹರಡಲು. ಆ ಪ್ರಭು ಅದೇ ಆ ಗಂಡಿನ ಹಾಗೆ ಇರೋ ಸಾಕಿಯನ್ನು ಮದುವೆ ಆಗ್ಬಿಟ್ಟ. ಅಯ್ಯೋ, ಆ ಸಾಕಿ ಪ್ರಭುನ ಮಾಟಮಂತ್ರದ ಮೂಲಕ ಮದುವೆಯಾಗಿ ಬಿಟ್ಟಳು. ತೂ, ಆ ಪ್ರಭುಗೆ ಏನು ಬಂದಿತ್ತು ದೊಡ್ಡ ರೋಗ? ಊರಲ್ಲಿ ಬೇರೆ ಯಾರೂ ಹುಡುಗಿ ಸಿಗ್ಲೇ ಇಲ್ವಾ ಅವನಿಗೆ? ಅಯ್ಯೋ, ಅವನಲ್ಲೂ ಏನೋ ಕೊರತೆ ಇರಬೇಕು ಬಿಡು, ಅದಕ್ಕೆ ಅವಳನ್ನು ಕಟ್ಕೊಂಡಿದ್ದಾನೆ. ಹೀಗೆ ಅವರ ಮದುವೆ ವಿಚಾರ ಇಡೀ ಊರಿಗೆ ಹರಡಿಬಿಟ್ಟಿತ್ತು. ಎಲ್ಲರಿಗೂ ತಿಳಿದಿದ್ದು ಅವರಿಬ್ಬರ ಮನೆಗೆ ತಿಳಿಯಲು ಬಹಳ ಸಮಯ ಹಿಡಿಯಲಿಲ್ಲ. ಎಲ್ಲರೂ ಕೂಡ ದೇವಾಲಯದ ಬಳಿ ಬರತೊಡಗಿದರು. ಇದೆಂತಹ ಹೀನ ಸಮಾಜ! ಒಂದು ಒಳ್ಳೆ ಕಾರ್ಯ ನಡೆದರೂ ಕೂಡ ಹೀಗೆ ಚುಚ್ಚಿ ಕೊಂಕು ಮಾತನಾಡುತ್ತಾರೆ. ದೇವರೇ, ಈ ಜನರಿಗೆ ಬುದ್ಧಿ ಕೊಡು ಎಂದು ಪ್ರಭು ಬೇಡಿಕೊಂಡ.
ಎಲ್ಲರೂ ಅವರನ್ನು ಊರಿನ ಪಂಚಾಯಿತಿ ಕಟ್ಟೆಗೆ ಬರಲು ಹೇಳಿದರು. ಸಾಕಿ ಅಮ್ಮ ಅವಳಿಗೆ ಮಗಳು ಎಂದು ನೋಡದೆ ಶಾಪ ಹಾಕಲು ಶುರು ಮಾಡಿದರು. ತೂ ಮಾನ್ಗೆಟ್ಟವಳೆ, ಮಾನಗೆಡೋಕೆ ನಿಂಗೆ ಮಾನ ಇದ್ರೆ ಅಲ್ವಾ ಇಷ್ಟು ದಿನ ಒಂದು ರೀತಿ ನಮ್ಮ ಹೊಟ್ಟೆ ಉರಿಸ್ತಿದ್ದೆ. ಆದ್ರೀಗ ಇಂತಹ ಕೆಲಸ ಮಾಡಿ ಇದ್ದ ಸ್ವಲ್ಪ ಮರ್ಯಾದೆ ಕೂಡ ತೆಗೆದು ಬಿಟ್ಟಿಯಲ್ಲೇ. ಎಷ್ಟು ದಿನದಿಂದ ನಡೀತಾ ಇತ್ತು ಈ ಕಳ್ಳಾಟ? ನೀನು ಉದ್ಧಾರ ಆಗ್ತೀಯಾ ಅಂದುಕೊಂಡಿದ್ದೀಯಾ? ನೋಡ್ತಿರು, ನೀನು ಹಾಳಾಗಿ ಹೋಗ್ತೀಯಾ. ಸಾಕಿ ಅಮ್ಮನ ಮಾತುಗಳು ಬಹಳ ಅಸಹ್ಯವಾಗಿದ್ದವು. ಅವಳ ಕಣ್ಣೀರೇ ಅದಕ್ಕೆ ಉತ್ತರವಾಗಿತ್ತು. ಅವರ ಮಾತಿಗೆ ಎದುರು ಮಾತನಾಡುವ ಕಲೆ ಅವಳಿಗೆ ತಿಳಿದೇ ಇರಲಿಲ್ಲ. ಪ್ರಭು, ನನ್ನನ್ನು ಈ ಅವಮಾನದಿಂದ ರಕ್ಷಿಸು ಎಂದು ಅವಳು ಅವನ ಬಳಿ ಬೇಡಿದ ಹಾಗೆ ಅವಳ ನೋಟವಿತ್ತು. ಪ್ರಭು ಮಾತು ಶುರು ಮಾಡಿದ. ಸಾಕು ನಿಲ್ಲಿಸಿ ಅಮ್ಮ, ಅವಳು ಮಾಡಬಾರದ ಯಾವ ತಪ್ಪನ್ನು ಮಾಡಿಲ್ಲ. ಯಾಕಿಷ್ಟು ಅವಳನ್ನು ಕಟುವಾಗಿ ಮಾತನಾಡಿ ನೋವು ಮಾಡ್ತಾ ಇದ್ದೀರಾ? ಇಷ್ಟು ದಿನ ನಿಮ್ಮಿಂದ ಹಾಗೂ ಈ ಊರಿನ ಜನರಿಂದ ಅವಳು ಅನುಭವಿಸಿರೋ ನೋವೇ ಸಾಕು. ಇನ್ನು ಮುಂದೆ ಆದರೂ ಅವಳು ನೆಮ್ಮದಿಯಾಗಿ ಇರೋಕೆ ಬಿಟ್ಟು ಬಿಡಿ. ಅವಳಿಗೆ ನೀವು ಜನ್ಮ ಕೊಟ್ಟಿದ್ದೀರಾ. ಅವಳು ನಿಮ್ಮ ಹಾಗೆ ಒಂದು ಹೆಣ್ಣು ಅನ್ನೋದು ನಿಮ್ಮ ತಲೆಯಲ್ಲಿಲ್ಲದೆ ಇದ್ದರೂ ಅವಳು ಕೂಡ ಎಲ್ಲರಂತೆ ಜೀವ ಇರುವ ಮನುಷ್ಯಳು. ಕೇವಲ ಒಂದೇ ಒಂದು ಕಾರಣಕ್ಕೆ ನೀವು ಅವಳನ್ನು ಒಂದು ಪ್ರಾಣಿಗಿಂತಲೂ ಕೀಳಾಗಿ ನೋಡುತ್ತಾ ಅವಳನ್ನು ಜೀತಕ್ಕೆ ಇಟ್ಟುಕೊಂಡ ಹಾಗೆ ನಿಮ್ಮ ಕೆಲಸ ಮಾಡಲು ಮಾತ್ರ ಇಟ್ಟುಕೊಂಡಿದ್ದೀರಾ. ನಾನು ಅವಳಿಗೆ ತಾಳಿ ಕಟ್ಟಿ ಆಗಿದೆ. ಇನ್ನು ಅವಳನ್ನು ಬೈಯುವ ಯಾವ ಅಧಿಕಾರವೂ ಕೂಡ ನಿಮಗಿಲ್ಲ. ಅವಳೀಗ ನನ್ನ ಹೆಂಡತಿ ಎಂದು ಹೇಳಿದ. ಏ ಪ್ರಭು, ಬಾಯಿ ಮುಚ್ಚು ಸಾಕು. ನಾನು ಮೊನ್ನೆ ಹೇಳಿದ್ದೆ ಅಲ್ವಾ ನಿಂಗೆ ಇದೆಲ್ಲ ಬೇಡ ಅಂತ. ಏನೋ ನಿಂಗಾಗಿರೋದು? ಯಾಕೋ ಈ ಅನಿಷ್ಟವನ್ನು ಕಟ್ಟಿಕೊಂಡು ನಮ್ಮ ಮನೆ ಹಾಳು ಮಾಡಿಬಿಟ್ಟೆ. ನಿಮ್ಮ ಮಗನಲ್ಲೂ ಏನೋ ಕೊರತೆ ಇರುತ್ತೆ, ಅದಕ್ಕೆ ಹೀಗೆ ಮಾಡಿದ್ದಾನೆ. ಯಾರೋ ಗುಂಪಿನಲ್ಲಿ ಹೇಳಿದ ಮಾತು ಪ್ರಭುವಿನ ತಾಯಿ ಜಲಜಾರವರ ಕಿವಿಗೆ ಬಿದ್ದಿತ್ತು. ಏ ಸಾಕಿ, ತೂ ನಿನ್ನ ನನ್ನ ಮಗನ ಜೀವನ ಹಾಳು ಮಾಡಿದ್ದು ಅಲ್ಲದೆ ಅವನನ್ನು ಊರಿನ ಜನರು ಈ ರೀತಿ ಮಾತನಾಡುವ ಹಾಗೆ ಮಾಡಿದೆಯಲ್ಲ. ಈ ದಿನಕ್ಕಾಗಿ ಎಷ್ಟು ದಿನದಿಂದ ಹೊಂಚು ಹಾಕಿ ಕಾದಿದ್ದೆ. ನಿಂಗೆ ಆ ದೇವರು ಕೂಡ ಒಳ್ಳೇದು ಮಾಡಲ್ಲ ನೋಡ್ತೀರು ಎಂದು ಜಲಜ ಸಾಕಿಗೂ ಕೂಡ ಹೀನಾಯವಾಗಿ ಬೈಯುತ್ತಿದ್ದರು. ಬೇಗ ಪಂಚಾಯಿತಿ ಕಟ್ಟೆಗೆ ಬನ್ನಿ ಎಂದು ಅಲ್ಲಿನ ಹಿರಿಯರು ಹೇಳಿದಾಗ ಎಲ್ಲರೂ ಪಂಚಾಯಿತಿ ಕಟ್ಟೆಗೆ ಹೋದರು. ಯಾರದ್ದೋ ಕೊಲೆ ಮಾಡಿದ ಹಾಗೆ ಅವರಿಬ್ಬರನ್ನು ನಡುವೆ ನಿಲ್ಲಿಸಿ ಎಲ್ಲರೂ ಅವರದೇ ರೀತಿಯಲ್ಲಿ ಮಾತನಾಡಲು ಶುರು ಮಾಡಿದರು. ಅವಳು ನಮಗೆ ಮಗಳೇ ಅಲ್ಲ, ಅವಳು ಮದುವೆಯಾದ ವಿಷಯ ತಿಳಿದ ಕೂಡಲೇ ತಲೆ ಮೇಲೆ ನೀರು ಸುರಿದುಕೊಂಡು ಬಂದಿದ್ದೇವೆ ಎಂದು ಸಾಕಿಗೆ ಜನ್ಮ ಕೊಟ್ಟ ಮಹಾನುಭಾವರು ಹೇಳಿದಾಗ ಪ್ರಭುವಿಗೆ ಯಾವುದೇ ಆಶ್ಚರ್ಯವಾಗಲಿಲ್ಲ. ಅವಳು ಸತ್ತರೂ ಕೂಡ ತಲೆ ಕೆಡಿಸಿಕೊಳ್ಳದ ಅವರು ಇಂತಹ ಅವಕಾಶ ಸಿಕ್ಕಾಗ ಅವಳನ್ನು ಮನೆಯಿಂದ ಓಡಿಸಲು ಅದನ್ನು ಬಳಸುತ್ತಾರೆ ಎಂದು ವಿಷಾದದ ನಗುವನ್ನು ನಕ್ಕ ಪ್ರಭು, ಕದ್ದು ಮುಚ್ಚಿ ಯಾರಿಗೂ ತಿಳಿಯದ ಹಾಗೆ ಇವರು ಮದುವೆ ಆಗಿದ್ದಾರೆ. ಅದೂ ಅಲ್ಲದೆ ಆ ಹುಡುಗಿ ಮದುವೆಗೆ ಯೋಗ್ಯ ವಧುವೂ ಸಹ ಅಲ್ಲ. ಈಗ ಮದುವೆ ಏನೋ ನಡೆದು ಹೋಗಿದೆ. ಮುಂದೆ ಈ ಹುಡುಗಿಯನ್ನು ನಿಮ್ಮ ಮನೆಯ ಸೊಸೆ ಎಂದು ಒಪ್ಪಿ ಅವಳನ್ನು ನಿಮ್ಮ ಮನೆ ತುಂಬಿಸಿಕೊಳ್ಳಲು ನೀವು ಒಪ್ಪುತ್ತೀರಾ ಜಲಜ ಎಂದು ಪಂಚಾಯಿತಿಯಲ್ಲಿ ಕೇಳಿದಾಗ ಪ್ರಭುವಿನ ಅಮ್ಮ, ಖಂಡಿತ ಇಲ್ಲ, ಅವರಿಬ್ಬರೂ ಕೂಡ ಈ ಊರಲ್ಲಿಯೇ ಇರಕೂಡದು. ಒಂದು ವೇಳೆ ಅವರು ಇಲ್ಲಿದ್ದರೆ ನಾಳೆ ಬೆಳಗ್ಗೆ ನನ್ನ ಹೆಣ ನೋಡುತ್ತಾರೆ ಎಂದು ಹೇಳಿ ಎಲ್ಲಾದರೂ ಹಾಳಾಗಿ ಹೋಗಿ ಎಂದು ಇಡಿಶಾಪ ಹಾಕಿ ಅವರು ಪಂಚಾಯಿತಿ ಕಟ್ಟೆಯಿಂದ ಹೊರಟು ಬಿಟ್ಟರು. ನಿಮಗೆ ಊರಿಂದ ಬಹಿಷ್ಕಾರ ಹಾಕಿದ್ದೀವಿ, ಇನ್ನು 5 ವರ್ಷ ನೀವು ಈ ಊರಿನ ಒಳಗೆ ಕಾಲಿಡುವಂತಿಲ್ಲ ಎಂದು ಅಲ್ಲಿ ಅವರನ್ನು ಊರಿನಿಂದ ಹೊರಗೆ ಅಟ್ಟಿದರು. ಸಾಕಿಯ ಕೈ ಹಿಡಿದು ಹೊಸ ಭರವಸೆಯೊಂದಿಗೆ ಪಟ್ಟಣಕ್ಕೆ ನಡೆದ ಪ್ರಭು ಅವರ ಮುಂದಿನ ಜೀವನದಲ್ಲಿ ಬಹಳಷ್ಟು ಬದಲಾವಣೆಗಳು ಆಗಲು ವಿಧಿ ತಯಾರಿ ನಡೆಸಿತ್ತು. ಕೆಲವೇ ವರ್ಷಗಳಲ್ಲಿ ಸಾಕಿ ಎಲ್ಲರೂ ಗೌರವಿಸುವ ವ್ಯಕ್ತಿಯಾಗುವುದಕ್ಕೆ ಮೊದಲ ಹೆಜ್ಜೆ ಸಾಕಿ ಹಾಗೂ ಪ್ರಭುವಿನ ವಿವಾಹವೇ ಆಗಿತ್ತು.
ಎರಡನೇ ಹೆಜ್ಜೆ ಅವರನ್ನು ಊರಿನಿಂದ ಹೊರಗೆ ಕಳುಹಿಸಿದ್ದು. ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂಬಂತೆ ಎರಡೂ ಜೀವಗಳ ಹೊಸ ಜೀವನ ಶುರುವಾಗಿತ್ತು ನಗರದಲ್ಲಿ. ಇಬ್ಬರೂ ಕೂಡ ಪಟ್ಟಣಕ್ಕೆ ಬಂದು ತಿಂಗಳುಗಳೇ ಕಳೆದು ಹೋದವು. ಅವರ ನಡುವೆ ಅಗಾಧವಾದ ಪ್ರೀತಿ ಇತ್ತು. ಒಂದು ದಿನ ಸಾಕಿ ಪ್ರಭುವಿನ ಬಳಿ ಮನಬಿಚ್ಚಿ ಮಾತನಾಡಿದಳು. ಪ್ರಭು, 7 ವರ್ಷದ ಹಿಂದೆ ಅಮ್ಮ ಹೀಗೆ ಇರಲಿಲ್ಲ. ನನ್ನನ್ನು ಪ್ರೀತಿಯಿಂದ ಹಾಗೂ ಚೆನ್ನಾಗಿಯೇ ನೋಡಿಕೊಳ್ಳುತ್ತಾ ಇದ್ದರು. ಆದರೆ ನನ್ನ ತಂಗಿ ಕೂಡ ಮೈನೆರೆದು ನಾನು ಯಾವಾಗ ಏನೂ ಆಗದೆ ಇದ್ದೇನೋ ಅಂದಿನಿಂದ ಅಕ್ಕಪಕ್ಕದ ಜನರ ಮಾತುಗಳು, ಊರಿನವರ ಹೀಯಾಳಿಕೆಯ ನೋಟ, ಇದೆಲ್ಲ ಅಮ್ಮನಿಗೂ ಸಹ ನನ್ನ ಮೇಲೆ ಇಂತಹ ಮನೋಭಾವ ಬರೋ ಹಾಗೆ ಮಾಡಿಬಿಟ್ಟಿತು. ಅದೆಲ್ಲ ಈಗ ಬೇಡ ಸಾಕಿ. ಇನ್ನು ಮುಂದೆ ಏನಿದ್ರೂ ನೀನು ಸದಾ ಖುಷಿಯಾಗಿರಬೇಕು ಹಾಗೂ ನಿನ್ನ ಜೀವನ ಹೇಗೆ ಉತ್ತಮ ಮಾಡಿಕೊಂಡು ಏನಾದರೂ ಸಾಧಿಸಬೇಕು ಎಂದು ಯೋಚಿಸಬೇಕು. ನಿಂಗೆ ಏನಾದರೂ ಗುರಿ ಇದೆಯಾ ಸಾಕಿ ಎಂದು ಕೇಳಿದ ಪ್ರಭು. ಚಿಕ್ಕ ವಯಸ್ಸಿನಿಂದಲೂ ನನಗೆ ಕನಸು ಒಂದೇ ಇತ್ತು ಪ್ರಭು, ಆದರೆ ಅದು ಸಾಧ್ಯ ಆಗುತ್ತೆ ಅಂತ ನನಗೆ ಅನಿಸಿರಲಿಲ್ಲ. ಅದು ಕೇವಲ ಕನಸಾಗಿ ಉಳಿದು ಬಿಟ್ಟಿದೆ ಸಾಕಿ ಬೇಸರದಲ್ಲಿ ನುಡಿದಳು. ಸಾಕಿ, ನಿನ್ನ ಕನಸು, ಆಸೆ, ಗುರಿ ಏನಿದೆ ಹೇಳು, ನಾನು ಅದನ್ನು ಸಾಧಿಸಲು ನಿನಗೆ ಸಹಾಯ ಮಾಡುತ್ತೇನೆ ಎಂದು ಪ್ರಭು ಹೇಳಿದ. ನಿಜಕ್ಕೂ ಅದು ಸಾಧ್ಯ ಆಗುತ್ತೆ ಅಂತೀಯ ಪ್ರಭು? ಯಾವುದೋ ಗೊಂದಲದಲ್ಲಿ ಸಾಕಿ ಹೇಳಿದಾಗ, ನಿನ್ನಲ್ಲಿ ಸಾಧಿಸೋ ಛಲ ಇದ್ದರೆ ಖಂಡಿತ ಸಾಧ್ಯ ಸಾಕಿ, ಮೊದಲು ನಿನ್ನ ಕನಸು ಏನು ಹೇಳು ಎಂದು ಪ್ರಭು ಕೇಳಿದನು. ನಾನು ಪೊಲೀಸ್ ಆಗಬೇಕು ಪ್ರಭು, ಅದಾದ ನಂತರ ಮತ್ತೊಂದು ಆಸೆ ಇದೆ, ಆದರೆ ಅದನ್ನು ಈಗಲೇ ಹೇಳೋದಿಲ್ಲ. ಒಳ್ಳೆ ನಿರ್ಧಾರ ಸಾಕಿ ನಿನ್ನದು. ನಿನ್ನದು ಓದು ಎಲ್ಲಿಗೆ ನಿಂತಿದೆ ಎಂದು ಕೇಳಿದ ಪ್ರಭು. PUC ಅಷ್ಟೇ ಪ್ರಭು ನಾನು ಮಾಡಿದ್ದು, ಆಮೇಲೆ ಮುಂದೆ ಓದಿಲ್ಲ ಎಂದು ಸಾಕಿ ಹೇಳಿದಾಗ, ನಾಳೆಯೇ ನಿನ್ನನ್ನು ಕಾಲೇಜಿಗೆ ಅಡ್ಮಿಷನ್ ಮಾಡಿಸ್ತೇನೆ. ಮೊದಲು ನೀನು ಡಿಗ್ರಿ ಮಾಡಿದರೆ ನಂತರ ನಿನ್ನ ಕನಸನ್ನು ನನಸಾಗಿಸುವ ದಾರಿ ಸುಲಭ. ಸರಿ, ನಿನ್ನಿಷ್ಟದಂತೆಯೇ ಆಗಲಿ ಪ್ರಭು ಎಂದು ಅವಳು ಅವನ ಕೈಗೆ ಕೈ ಬೆಸೆದು, ನನ್ನ ಜೀವನದಲ್ಲಿಯೂ ಕೂಡ ಇಂತಹ ಒಳ್ಳೆ ದಿನಗಳು ಬರುತ್ತವೆ ಎಂದು ನಾನು ಊಹಿಸಿಯೂ ಇರಲಿಲ್ಲ ಪ್ರಭು. ನೀನು ನನ್ನ ಪಾಲಿಗೆ ಆ ದೇವರಿಗಿಂತಲೂ ಹೆಚ್ಚು. ಅವಳ ಕಣ್ಣಲ್ಲಿ ನೀರಾಡಿತು. ಎಲ್ಲರೂ ನಮ್ಮನ್ನು ಊರಿನಿಂದ ಬಹಿಷ್ಕಾರ ಹಾಕಿದರೂ ನೀನು ಧೈರ್ಯಗೆಡದೆ ನನ್ನ ಜೊತೆ ಬಂದೆ ಪ್ರಭು. ನಿನಗೆ ಎಷ್ಟು ಧನ್ಯವಾದ ಹೇಳಿದರೂ ಸಾಲದು ಎಂದಳು. ನನಗೆ ಮೊದಲೇ ಗೊತ್ತಿತ್ತು ಸಾಕಿ ಹೀಗೆ ಆಗುತ್ತೆ ಅಂತ, ಆದರೆ ಅವರು ನಮ್ಮನ್ನು ಊರಿನಿಂದ ಹೊರಗೆ ಹಾಕ್ತಾರೆ ಅನ್ನೋದು ನಾನು ಸಹ ಊಹಿಸಿರಲಿಲ್ಲ. ಹೋಗಲಿ ಬಿಡು, ಆಗಿದ್ದೆಲ್ಲ ಒಳ್ಳೆಯದಕ್ಕೆ. ಆಗಿ ಹೋಗಿರೋ ಬಗ್ಗೆ ಹೆಚ್ಚು ಚಿಂತಿಸದೆ ನಿದ್ರೆ ಮಾಡು ಎಂದು ಅವಳನ್ನು ತನ್ನ ತೋಳಿನ ಮೇಲೆ ಮಲಗಿಸಿಕೊಂಡು ಅವನು ಸಹ ನಿದ್ರೆ ಮಾಡಿದನು. ಮರುದಿನ ಇಬ್ಬರ ಬಾಳಿನಲ್ಲಿಯೂ ಹೊಸ ಸೂರ್ಯನ ಉದಯವಾಗಿತ್ತು. ಇಬ್ಬರೂ ತಯಾರಾಗಿ ಸಾಕಿಯನ್ನು ಕಾಲೇಜಿಗೆ ಅಡ್ಮಿಷನ್ ಮಾಡಲು ಹೊರಟನು ಪ್ರಭು. ಒಳ್ಳೆಯ ಕಾಲೇಜಿನಲ್ಲಿ ಅವಳನ್ನು ಡಿಗ್ರಿಗೆ ಸೇರಿಸಿ ಅವನೂ ಸಹ ಸ್ನೇಹಿತರ ಬಳಿ ವಿಚಾರಿಸಿ ಕೆಲಸಕ್ಕೆ ಹೋಗಲು ನಿರ್ಧರಿಸಿದ್ದ. ಹೀಗೆ ಒಂದು ದಿನ ಇಬ್ಬರು ಕುಳಿತು ಮಾತನಾಡುವಾಗ ಪ್ರಭು ಸಾಕಿಯನ್ನು ಕೇಳಿದ್ದ. ಸಾಕಿ, ನಿನ್ನನ್ನು ಒಮ್ಮೆಯೂ ನಿಮ್ಮ ಮನೆಯಲ್ಲಿ ಡಾಕ್ಟರ್ ಬಳಿ ಕರೆದುಕೊಂಡು ಹೋಗಿ ಪರೀಕ್ಷೆ ಮಾಡಿಸಲೇ ಇಲ್ಲವೇ ಎಂದು. ಹಳ್ಳಿಯಲ್ಲಿ ಹೇಗೆ ಎಂಬುದು ನಿನಗೆ ಗೊತ್ತು ಅಲ್ವಾ ಪ್ರಭು? ಅದು ಅಲ್ಲದೆ ಆ ಸಮಯದಲ್ಲಿ ಊರಿನ ಜನರು ಹೀಗೂ ಕೂಡ ಇರಲಿಲ್ಲ ಸಾಕಿ ಹೇಳಿದಳು. ಸಾಕಿ, ಇವಾಗೊಮ್ಮೆ ನಾವು ಡಾಕ್ಟರ್ನ ನೋಡಿ ಬರೋಣ, ನೀನು ಒಪ್ಪಿದರೆ ಮಾತ್ರ ಎಂದು ಅವನ ಮನದಿಂಗಿತ ಹೇಳಿದ.
ಪ್ರಭು, ಈಗ ಅದರಿಂದ ಪ್ರಯೋಜನ ಇದೆ ಅಂತೀಯಾ ಎಂದು ಸಾಕಿ ಕೇಳಿದಾಗ, ಪ್ರಯತ್ನ ಮಾಡೋಣ ಸಾಕಿ, ಫಲ ದೇವರಿಗೆ ಬಿಡೋಣ ಎಂದು ಹೇಳಿದ ಪ್ರಭು. ಸರಿ ಎಂದು ಅವನಿಗೆ ತನ್ನ ಒಪ್ಪಿಗೆ ಸೂಚಿಸಿದಳು ಸಾಕಿ. ಮರುದಿನ ಇಬ್ಬರೂ ಸಹ ಒಬ್ಬರು ಗೈನಕಾಲಜಿಸ್ಟ್ ಬಳಿ ಹೋದರು. ಸಾಕಿಯನ್ನು ಪರೀಕ್ಷೆ ಮಾಡಿದ ಡಾಕ್ಟರ್, ಕೆಲವರಲ್ಲಿ ಇಂತಹ ಸಮಸ್ಯೆ ಇರುತ್ತದೆ, ಇವರನ್ನು 6-7 ವರ್ಷದ ಹಿಂದೆ ಕರೆದುಕೊಂಡು ಬಂದಿದ್ದರೆ ಪ್ರಯತ್ನ ಮಾಡಬಹುದಿತ್ತು. ಆದರೆ ಈಗ ಸಮಯ ಮೀರಿದೆ, ನಾವು ನೀಡುವ ಔಷಧಿ ಕೂಡ ಪ್ರಯೋಜನಕ್ಕೆ ಬರೋದಿಲ್ಲ ಅನ್ನಿಸುತ್ತೆ ಎಂದು ಹೇಳಿದರು. ತೊಂದರೆ ಇಲ್ಲ ಡಾಕ್ಟರ್, ಎಲ್ಲ ಕೂಡ ಮಿರಾಕಲ್ ಆಗಲು ಇದು ಕಥೆಯಲ್ಲ, ನೈಜ ಜೀವನ, ಇದನ್ನು ಹೇಗಿದೆಯೋ ಹಾಗೆಯೇ ನಾವು ಸ್ವೀಕರಿಸುತ್ತೇವೆ ಎಂದು ಪ್ರಭು ನುಡಿದು ಅಲ್ಲಿಂದ ಹೊರಟು ಬಂದರು. ದಿನಗಳು ಉರುಳುತ್ತಿದ್ದವು. ಸಾಕಿ ಹಾಗೂ ಪ್ರಭು ಇಬ್ಬರು ಬಹಳ ಆತ್ಮೀಯವಾಗಿದ್ದರು. ಸಾಕಿಯನ್ನು ಕಾಲೇಜಿಗೆ ಬಿಟ್ಟು ಪ್ರಭು ಕೆಲಸಕ್ಕೆ ಹೋಗುತ್ತಿದ್ದ. ಮತ್ತೆ ಸಂಜೆ ಕಾಲೇಜು ಮುಗಿಸಿ ಮನೆಗೆ ಬಂದು ಉಳಿದ ಕಾರ್ಯಗಳನ್ನು ಮುಗಿಸುತ್ತಿದ್ದಳು. ಒಂದು ವರ್ಷ ಕಳೆದು ಹೋಯಿತು. ಸಾಕಿಯನ್ನು ಒಂದು ಕೋಚಿಂಗ್ ಕ್ಲಾಸ್ಗೆ ಸೇರಿಸಲು ನಿರ್ಧಾರ ಮಾಡಿದ. ಅವಳು ಸಹ ಒಪ್ಪಿದಳು. ಡಿಗ್ರಿಯ ಜೊತೆಗೆ ಅವಳನ್ನು ಈಗಿನಿಂದಲೇ ಪೊಲೀಸ್ ಪರೀಕ್ಷೆಯ ತರಬೇತಿ ಪಡೆಯಲು ಹೇಳಿದ. ಅದರಂತೆಯೇ ಸಾಕಿ ಅವಳ ಪರಿಶ್ರಮದಿಂದ ಪ್ರತಿದಿನ ಹೆಚ್ಚು ಹೆಚ್ಚು ಓದಲು ಶುರು ಮಾಡಿದಳು. 3 ವರ್ಷದ ನಂತರ ಸಾಕಿಯ ಡಿಗ್ರಿ ಓದು ಮುಗಿದಿತ್ತು. ಒಳ್ಳೆಯ ಅಂಕದೊಂದಿಗೆ ಅವಳು ತೇರ್ಗಡೆ ಹೊಂದಿದಳು. ಜೊತೆಗೆ ಅದೇ ಸಮಯಕ್ಕೆ ಪೊಲೀಸ್ ಹುದ್ದೆಗೆ ಅರ್ಜಿ ಆಹ್ವಾನಿಸಿತ್ತು. ಲಿಖಿತ ಪರೀಕ್ಷೆ, ದೈಹಿಕ ಪರೀಕ್ಷೆ ಎಲ್ಲದರಲ್ಲೂ ಸಾಕಿ ತೇರ್ಗಡೆ ಹೊಂದಿದಳು. ಪ್ರಭು ಅವಳ ಜೀವನದಲ್ಲಿ ಬಂದ ನಂತರ ಅವಳ ಜೀವನ ತಂಗಾಳಿಯಲ್ಲಿ ವಿರಮಿಸುವ ಹಾಗಿತ್ತು. ಇದರ ಮಧ್ಯೆ ಅವಳ ಇನ್ನೊಂದು ಕನಸು ಕೂಡ ಸಾಕಾರಗೊಂಡಿತ್ತು, ಪ್ರಭುವಿಗೆ ತಿಳಿಯದೆ. ಅವಳೀಗ ದಕ್ಷ ಪೊಲೀಸ್ ಅಧಿಕಾರಿ. 2 ವರ್ಷದ ನಂತರ ಅವರ ಊರಿನ ಪೊಲೀಸ್ ಠಾಣೆಗೆ ಅವಳು ವರ್ಗಾವಣೆ ಮಾಡಿಸಿಕೊಂಡಿದ್ದಳು. 5 ವರ್ಷದ ನಂತರ ಅವಳ ಹುಟ್ಟೂರಿಗೆ ಅವಳು ಹಾಗೂ ಪ್ರಭುವಿನ ಪ್ರಯಾಣ. ಊರಿನಲ್ಲಿ ಎಲ್ಲರ ಬಾಯಲ್ಲೂ ಯಾರೋ ಲೇಡಿ ಪೊಲೀಸ್ ಅಂತೆ ಇವಾಗ ಬರ್ತಾ ಇರೋದು, ತುಂಬ ಕಟ್ಟುನಿಟ್ಟಿನ ಪೊಲೀಸಮ್ಮ ಅಂತೆ ಅವರು, ಹೆಸರು ಏನೋ ಎಂದು ಇನ್ನಿಬ್ಬರು ಮಾತನಾಡಿದಾಗ ಅದೇನೋ ಅಂತೆ ಸರಿಯಾಗಿ ಗೊತ್ತಿಲ್ಲ ಎಂಬ ಮಾತುಗಳು. ಅವರು ಊರಿಗೆ ಬಂದಾಗ ಅಲ್ಲಿನ ಎಲ್ಲರಲ್ಲೂ ಆಶ್ಚರ್ಯ. ಅವಳು ಈ ಊರಿನಲ್ಲಿ ಎಲ್ಲರ ತಿರಸ್ಕಾರಕ್ಕೊಳಗಾಗಿದ್ದ, ಕೊನೆಗೆ ಊರಿನಿಂದ ಬಹಿಷ್ಕಾರಗೊಂಡ ಸಾಕಿ ಅಂತ ನಂಬಲು ಕಷ್ಟವಾಗುವಷ್ಟು ಅವಳಲ್ಲಿ ಬದಲಾವಣೆಗಳಾಗಿದ್ದವು. ತನ್ನ ತಂದೆ ತಾಯಿ ಮನೆಗೆ ಇಬ್ಬರೂ ಸಹ ಹೋಗಲಿಲ್ಲ. ಪೊಲೀಸ್ ಇಲಾಖೆಯಿಂದ ಕೊಟ್ಟಿದ್ದ ಕ್ವಾರ್ಟರ್ಸ್ನಲ್ಲಿ ವಾಸವಿದ್ದರು. ಒಂದು ದಿನ, ಪ್ರಭು, ನಿನಗೆ ಹೇಳದೆ ನಾನು ಒಂದು ಕೆಲಸ ಮಾಡಿದ್ದೇನೆ, ಅದನ್ನು ಒಪ್ಪುತ್ತೀಯಾ ಅನ್ನೋ ನಂಬಿಕೆ ಇದೆ ಎಂದು ನುಡಿದಳು ಸಾಕಿ. ಅದೇನು ಹೇಳು ಸಾಕಿ, ನೀನು ಏನೇ ಮಾಡಿದರೂ ಅದಕ್ಕೆ ನನ್ನ ಬೆಂಬಲ ಸದಾ ಇರುತ್ತದೆ. ಹೆಂಡತಿಯ ಈ ಪರಿಯ ಸಾಧನೆ ಅವನಲ್ಲಿ ಅವಳ ಬಗ್ಗೆ ದೊಡ್ಡ ಅಭಿಮಾನ ಹಾಗೂ ನಂಬಿಕೆ ಉಂಟು ಮಾಡಿತ್ತು. ನಾನು ಒಂದು ಅನಾಥಾಶ್ರಮ ದತ್ತು ತೆಗೆದುಕೊಳ್ಳಲು ನಿರ್ಧಾರ ಮಾಡಿದ್ದೇನೆ. ಅಲ್ಲಿ ಎಲ್ಲ ವಿಚಾರಿಸಿ ಕೂಡ ಆಗಿದೆ. ಆ ಮಕ್ಕಳನ್ನು ಇಲ್ಲಿಯೇ ಒಂದು ಆಶ್ರಮ ನಿರ್ಮಿಸಿ ನಂತರ ಇಲ್ಲಿಗೆ ಕರೆತರೋಣ ಎಂದು ನಿನ್ನ ಬಳಿ ಮಾತನಾಡುತ್ತಿದ್ದೇನೆ. ಹಾಗೆ ಅದರ ವಿಧಿವಿಧಾನಗಳು ಸಹ ಇನ್ನೂ ಬಾಕಿ ಇದೆ. ನೀನು ಕೂಡ ನನ್ನ ಜೊತೆ ಬಂದು ಅದನ್ನು ಮುಗಿಸಬೇಕು ಎಂದು ಹೇಳಿದಳು. ಅವಳ ಈ ನಿರ್ಧಾರ ಹಾಗೂ ಕೆಲಸ ಪ್ರಭುವಿನ ಮನಸ್ಸಿನಲ್ಲಿ ಸಾಕಿ ದೇವರಾಗಲು ದಾರಿ ಮಾಡಿತು. ಸಾಕಿ, ನೀನು ದೇವರು. ಒಂದು ಮಗುವಿಗೆ ತಾಯಿಯಾದವಳು ಮಾತ್ರ ತಾಯಿಯಲ್ಲ, ನೀನು ನೂರಾರು ಮಕ್ಕಳಿಗೆ ತಾಯಿ ಆಗ್ತಾ ಇದ್ದೀಯಾ, ಇದಕ್ಕಿಂತ ಉತ್ತಮ ಕೆಲಸ ಯಾವುದಿದೆ? ಅವನ ಕಣ್ಣಿನಲ್ಲಿ ಆನಂದ ಬಾಷ್ಪ ಹರಿಯುತ್ತಿತ್ತು. ನಿನಗೆ ಮಕ್ಕಳಾಗದೇ ಇದ್ದರೆ ಏನಂತೆ ಸಾಕಿ, ಅವರೆಲ್ಲ ನಿನ್ನ ಅಮ್ಮ ಎಂದು ಕರೆದಾಗ ನೀನು ಅವರಿಗೆಲ್ಲ ತಾಯಿಯಾಗಿ ತಾಯ್ತನದ ಸುಖ ಅನುಭವಿಸುತ್ತಿ ಎಂದು ಅವಳ ಆಸೆಗೆ ಒಪ್ಪಿಗೆ ನೀಡಿದನು. ಬಹು ಬೇಗನೆ ಆಶ್ರಮದ ಕಾಮಗಾರಿ ಪೂರ್ಣಗೊಂಡಿತು. ಅಲ್ಲಿನ ಮಕ್ಕಳನ್ನು ಇಲ್ಲಿಗೆ ಕರೆತರಲಾಯಿತು. ಅದರ ಎಲ್ಲ ಉಸ್ತುವಾರಿಯನ್ನು ಪ್ರಭುವೇ ನೋಡಿಕೊಳ್ಳಬೇಕು ಎಂದು ಸಾಕಿ ಮೊದಲೇ ಹೇಳಿದ್ದಳು. ತಾಯಿಯ ಮಡಿಲು ಆಶ್ರಮದಲ್ಲಿ ಪ್ರಭು ನೂರಾರು ಮಕ್ಕಳಿಗೆ ತಂದೆಯಾದ. ಸಾಕಿ ಎಲ್ಲರಿಗೂ ಸಾಕಾಗಿದ್ದ, ಎಲ್ಲರಿಂದ ತಿರಸ್ಕೃತಳಾಗಿದ್ದ ಅದೇ ಸಾಕಮ್ಮ ಇಂದು ನೂರಾರು ಮಕ್ಕಳಿಗೆ ತಾಯಿಯಾಗಿ, ಆ ಮಕ್ಕಳ ಪಾಲಿಗೆ ದೇವರಾಗಿ, ಆ ಮಕ್ಕಳಿಗೆ ಬೇಕಾದ ಜೀವವಾಗಿದ್ದಾಳೆ. ಅಂದು ಅವಳ ತಂದೆ ತಾಯಿ ಹಾಗೂ ಪ್ರಭುವಿನ ಅಮ್ಮ ಸಾಕಿ ಹಾಗೂ ಪ್ರಭುವನ್ನು ನೋಡಲು ಆಶ್ರಮಕ್ಕೆ ಬಂದರು. ಸಾಕಿ ಅಮ್ಮನ ಮಾತು ಕೇಳಿ ಅವಳ ಮನಸ್ಸು ತನ್ನ ತಾಯಿಯನ್ನು ಒಪ್ಪಿಬಿಡಬೇಕು ಎನ್ನಿಸಿದರೂ ತಡೆದುಕೊಂಡು ಪೊಲೀಸ್ ಅಧಿಕಾರಿಯ ಹಾಗೆ ಹೇಳಿ, ಏನಾಗಬೇಕಿತ್ತು ಎಂದಳು. ಮಗಳೇ ಎಂದ ತಾಯಿಯ ಮಾತಿಗೆ ಅವಳ ಕಣ್ಣಲ್ಲಿ ನೀರು ಹರಿಯುತ್ತಿತ್ತು. ಅವರ ತಾಯಿಯ ಮುಖ ಪಶ್ಚಾತ್ತಾಪದ ಬೇಗೆಯಲ್ಲಿ ಬೆಂದು ನಲುಗಿ ಹೋಗಿತ್ತು. ಪ್ರಭುವಿನ ಕಡೆಗೆ ದೀನವಾಗಿ ನೋಡಿದಳು ಸಾಕಿ. ಅವರನ್ನು ಕ್ಷಮಿಸುವ ಅಥವಾ ಕ್ಷಮಿಸದೇ ಇರುವ ಸಂಪೂರ್ಣ ಸ್ವಾತಂತ್ರ್ಯ ನಿನಗೆ ಬಿಟ್ಟಿದ್ದೀನಿ ಸಾಕಿ. ಎಂದಿನಂತೆ ನಿನ್ನ ನಿರ್ಧಾರಕ್ಕೆ ನಾನು ಒಪ್ಪಿಗೆ ನೀಡುತ್ತೇನೆ ಎಂದು ಪ್ರಭು ಹೇಳಿದ್ದೇ ತಡ, ಓಡಿ ಹೋಗಿ ತನ್ನ ತಾಯಿಯನ್ನು ಒಪ್ಪಿದಳು. ಪ್ರಭುವಿನ ಅಮ್ಮ ಜಲಜ ಸಹ ಸಾಕಿಯನ್ನು ತನ್ನ ಸೊಸೆ ಎಂದು ಊರಿನ ತುಂಬ ಹೇಳಿ ಬಂದಿದ್ದರು. ಅಮ್ಮ, ಅತ್ತೆ, ನನ್ನ ಸಾಕಿ ಎಣ್ಣೆ ಅಲ್ಲ, ಅವಳಿಗೆ ತಾಯಿಯಾಗುವ ಅರ್ಹತೆ ಇಲ್ಲ ಎಂದು ಹೇಳುತ್ತಿದ್ದೀರಿ ಅಲ್ವಾ, ಇಲ್ಲಿ ಬನ್ನಿ ಎಂದು ಎಲ್ಲರನ್ನೂ ಮಕ್ಕಳ ಬಳಿಗೆ ಕರೆದುಕೊಂಡು ಹೋದ ಪ್ರಭು. ಮಕ್ಕಳ, ಇವರು ಯಾರು ಎಂದು ಸಾಕಿಯ ಕಡೆಗೆ ಬೆರಳು ತೋರಿಸಿ ಕೇಳಿದಾಗ ಎಲ್ಲ ಮಕ್ಕಳ ಬಾಯಲ್ಲೂ ಅಮ್ಮ ಎಂಬ ಮಾತು ಕೇಳಿ ಅಲ್ಲಿದ್ದ ಎಲ್ಲರೂ ಸಹ ಸಾಕಿ ನಮ್ಮೂರಿನ ಬೆಳಕು ಎಂದು ಹಾಡಿ ಹೊಗಳಿದರು. ತಾಯಿಯ ಮಡಿಲಲ್ಲಿ ಎಂಬ ಆಶ್ರಮದಲ್ಲಿ ಸಾಕಿ ಹಾಗೂ ಪ್ರಭುವಿನ ಪ್ರೀತಿಯಲ್ಲಿ ನೂರಾರು ಮಕ್ಕಳು ತಮ್ಮ ಜೀವನದಲ್ಲಿ ಬೆಳಕನ್ನು ಕಾಣುತ್ತಿದ್ದಾರೆ. ಈ ಸ್ಟೋರಿ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.